ಮಾಳಿಕೆ ಎರಡು ಪುಸ್ತಕ ಪರಿಚಯ ಇಪ್ಪತ್ತೈದು ತಿಂಗಳ ವಿಶೇಷ ಭಯಾನಕ ಕಾದಂಬರಿ ಪುಸ್ತಕದ ಹೆಸರು ಪ್ರೇತಾತ್ಮಗಳು ಲೇಖಕರು ಕಾನಾಭ ಸಂಪಾದಕರು ಡಾಕ್ಟರ್ ಬಿ ಜನಾರ್ಧನ್ ಭಟ್ ಅಭಿಪ್ರಾಯ ಗಿರೀಶ್ ಇವಿ ಮತ್ತು ಓದುತ್ತಿರುವವರು ಶಿಲ್ಪಾ ಮಲ್ಲೇಶ್ ಅರವತ್ತರ ದಶಕದಲ್ಲಿ ಏಕಾಂಗಿಯಾಗಿ ಲೇಖಕರಾದ ಕಾಸರಗೋಡು ನಾರಾಯಣ ಭಟ್ಟರು ಮಂಗಳೂರಿನ ವೀರಭೂಮಿ ಮಾಸಪತ್ರಿಕೆಯೊಂದಕ್ಕೆ ಸರಣಿಯಾಗಿ ಬರೆದಿರುವ ಕಥೆಗಳ ಬೃಹತ್ ಸಂಗ್ರಹ ಇದು ಕಾನಾಭ ಅವರ ವಿಶಾಲವಾದ ಕಲ್ಪನೆ ಅದಕ್ಕೆ ರೋಚಕ ನಿರೂಪಣೆ ನೀಡಿರುವ ಬಗ್ಗೆ ಅಚ್ಚರಿ ತಂದು ಒಂದಾದ ನಂತರ ಒಂದು ಕಥೆಯನ್ನು ಓದುತ್ತಲೇ ಇರುವಂತೆ ಮಾಡುತ್ತದೆ ಅಂದಿನ ಬರಹದ ಶೈಲಿ ಮನವನ್ನು ಮುದಗೊಳಿಸಿದರೆ ಕಥೆಗಳ ಹಿನ್ನೆಲೆಯು ವಿಭಿನ್ನ ಸೇಡು ತೀರಿಸುವ ಆಸೆ ಪೂರೈಸದೆ ಉಳಿಯುವ ಪ್ರೇತಾತ್ಮಗಳು ಒಂದೆಡೆಯಾದರೆ ತಮ್ಮ ಗತ ಜನ್ಮದ ಪಾಪಗಳಿಗೆ ಪ್ರಾಯಶ್ಚಿತವಾಗಿ ಇಂದಿನವರಿಗೆ ಬುದ್ಧಿ ಹೇಳಿ ತಮ್ಮವರಿಗೆ ಸರಿದಾರಿ ತೋರಿಸುವ ಪ್ರೇತಾತ್ಮಗಳು ದಕ್ಷಿಣ ಕನ್ನಡದ ಪದ್ಧತಿಗಳ ಸಂಕ್ಷಿಪ್ತ ನೋಟ ಇಂಗ್ಲಿಷ್ ಹಾರರ್ ತರಹದ ಕೆಲವು ಕಥೆಗಳು ಒಂದೇ ಎರಡೇ ನಿರಂತರ ಬರಹಗಳ ಧಾರೆ ಅರವತ್ತು ವರ್ಷಗಳ ಹಿಂದೆ ಓದುಗರನ್ನು ಬೆಚ್ಚುವಂತೆ ಮಾಡಿದ ರೋಚಕ ಸಾಹಿತ್ಯ ಪ್ರಕಾರ ಇಂದಿನವರೆಗೂ ಸಿಗುವಂತೆ ಮಾಡಿದ್ದು ಸ್ತುತ್ಯಾರ್ಹ ಪ್ರಯತ್ನ ಸಂಗ್ರಹ ಮಾಡಿ ಪುಸ್ತಕವಾಗಿಸಿರುವ ಜನಾರ್ದನ್ ಭಟ್ ಸರ್ ಅವರದು ಈ ಕೃತಿಯಲ್ಲಿ ದಟ್ಟ ಜೀವನಾನುಭವವಿದೆ ಪ್ರಾದೇಶಿಕತೆ ಇದೆ ಸಾವಿರದ ಒಂಬೈನೂರ ಐವತ್ತು ಎಪ್ಪತ್ತರ ಕಾಲಾವಧಿಯ ಬದುಕಿನ ಚಿತ್ರಗಳಿವೆ ದೆವ್ವಗಳ ಪ್ರವೇಶ ಇವುಗಳಲ್ಲಿ ಒಂದು ತಂತ್ರವಷ್ಟೆ ತನಗೆ ದೆವ್ವಗಳ ಅಸ್ತಿತ್ವದಲ್ಲಿ ನಂಬಿಕೆ ಇಲ್ಲವೆಂದು ಕಾನಾಭ ಹೇಳಿದ್ದಾರೆ ಆದರೆ ಭೂತ ಪ್ರೇತಗಳು ಅವರ ಕಥೆಗಳಲ್ಲಿ ಬರುತ್ತವೆ ಅನ್ನುವುದು ಖಂಡಿತ ಓದುಗರಿಗೆ ನಿರಾಸೆಯಾಗದು ಮಾತ್ರವಲ್ಲ ಕನ್ನಡದಲ್ಲಿ ಇಷ್ಟು ಒಳ್ಳೆಯ ಪುಸ್ತಕವಿದ್ದು ತಮ್ಮ ಗಮನಕ್ಕೆ ಬಂದಿಲ್ಲವಲ್ಲ ಎಂದು ಅಚ್ಚರಿಯಾದಿತ್ತು ಈ ಪುಸ್ತಕದ ಸಂಪಾದನೆಯ ಕಥೆ ನನ್ನ ತೃಪ್ತಿ ಕೊಟ್ಟ ಕೆಲಸಗಳಲ್ಲಿ ಒಂದು ನನ್ನ ರಿಸರ್ಚ್ ಕಾಲದಲ್ಲಿ ಉಡುಪಿಯ ಎಸ್ ವೆಂಕಟರಾಜರು ಅರವತ್ತ್ ಮೂರರಿಂದ ಎಪ್ಪತ್ತರವರೆಗೆ ಪ್ರಕಟಿಸುತ್ತಿದ್ದ ವೀರಭೂಮಿ ಮಾಸಪತ್ರಿಕೆಯ ಎಲ್ಲಾ ಸಂಚಿಕೆಗಳನ್ನು ಸಂಗ್ರಹಿಸುವಲ್ಲಿ ಸಫಲನಾದೆ ಅದರಲ್ಲಿ ಕ ನಾ ಭ ಎನ್ನುವರ ಪ್ರೇತಾತ್ಮಗಳು ಎಂಬ ರೋಚಕ ಮತ್ತು ಅನನ್ಯ ಶೈಲಿಯ ಕಥೆಗಳ ಮಾಲೆಯೊಂದು ಪ್ರಕಟವಾಗುತ್ತಿತ್ತು ಈ ಕಾನಾಭ ಅವರು ಆಮೇಲಾಗಲಿ ಮೊದಲಾಗಲಿ ಬರೆದದ್ದು ನನ್ನ ಗಮನದಲ್ಲಿ ಇರಲಿಲ್ಲ ಪುಣ್ಯಕ್ಕೆ ವೀರಭೂಮಿಯ ಸಂಚಿಕೆಯೊಂದರಲ್ಲಿ ಕಾನಾಭ ಅವರು ಖ್ಯಾತ ಯಕ್ಷಗಾನ ಕಲಾವಿದ ವಿದ್ವಾಂಸ ಶೇಣಿ ಗೋಪಾಲಕೃಷ್ಣ ಭಟ್ಟರ ಮಗ ಎಂಬ ಮಾಹಿತಿ ಇತ್ತು ಆ ಮಾಹಿತಿಯನ್ನಿಟ್ಟುಕೊಂಡು ಆ ಹೆಸರು ಕಾಸರಗೋಡು ನಾರಾಯಣ ಭಟ್ ಅವರದೆಂದು ಕಂಡು ಹುಡುಕಿ ಅವರನ್ನು ಸಂಪರ್ಕಿಸಿದೆ ಅವರ ಬಳಿ ಈ ಯಾವ ಕಥೆಗಳು ಇರಲಿಲ್ಲ ನಾನೇ ಸಂಗ್ರಹಿಸಿದ್ದನ್ನು ಪುಸ್ತಕ ರೂಪದಲ್ಲಿ ತರಲು ಅನುಮತಿ ಕೊಡುವಿರಾ ಎಂದು ಕೇಳಿದೆ ಮೊದಲು ತನಗೆ ಅದರಲ್ಲಿ ಆಸಕ್ತಿ ಇಲ್ಲ ಎಂದರೂ ನಂತರ ಒಪ್ಪಿಗೆ ನೀಡಿದರು ಈ ಕಥೆಗಳ ಹಿನ್ನೆಲೆಯನ್ನು ಬರೆದುಕೊಟ್ಟರು ಅವರಾಗ ಕೂಡ್ಲು ಹೈಸ್ಕೂಲಿನ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡಿ ನಿವೃತ್ತರಾಗಿ ಕೆಲವು ವರ್ಷಗಳೇ ಕಳೆದಿದ್ದವು ಅವರಿಗೆ ವಯೋಸಹಜ ಅನಾರೋಗ್ಯ ಇತ್ತು ಕೊನೆಗೂ ಪುಸ್ತಕವನ್ನು ಸಿದ್ಧಪಡಿಸಿ ಅವರ ಕೈಗೆ ತಲುಪಿಸಿದೆ ಅದನ್ನು ನೋಡಿ ಅವರು ಸಂತೋಷಪಟ್ಟರೆಂದು ಅವರ ಪುತ್ರ ಖ್ಯಾತ ಪತ್ರಕರ್ತ ಛಾಯಾಗ್ರಾಹಕ ಡಾಕ್ಯುಮೆಂಟರಿ ನಿರ್ಮಾಪಕ ಶೀನಿ ಮುರಳಿ ಆಮೇಲೆ ನನಗೆ ಮಾಹಿತಿ ನೀಡಿದರು ಅಲ್ಲದೆ ಈ ಕೃತಿಯನ್ನು ಅದ್ದೂರಿ ಸಮಾರಂಭದಲ್ಲಿ ಬಿಡುಗಡೆ ಮಾಡಿದರು ಆದರೆ ಆಗ ಕಾನಾ ಭ ಅವರು ನಮ್ಮೊಂದಿಗೆ ಇರಲಿಲ್ಲ ಅನ್ನುವುದೇ ವಿಷಾದದ ಸಂಗತಿ ನೀವು ಓದಿ ಆನಂದಿಸಿ ಧನ್ಯವಾದಗಳು